ಪುರೋಹಿಣಿ ಎಲ್ಲಿ ಹೋಗ್ಬಿಟ್ಲು? ಏಳು ಗಂಟೆ ಆಯ್ತು, ಆರು ಮುಕ್ಕಾಲ ಹತ್ರ ಆಯ್ತು, ಇನ್ನೂ ಬಂದಿಲ್ಲ, ಕತ್ಲೇನೆ ಆಯ್ತು, ಎಲ್ಲೋದ್ಲಿಕ್ಕಿ? ಯವ್ವ ಯವ್ವ ಎದೆಳಂಗೆ ಎದೆಳಂಗೆ, ಪುರೋಹಿಣಿ ಕಾಣಿಸ್ತಿಲ್ಲ, ಎದೇಳವ್ವ. ಯವ್ವ ಯವ್ವ ಎದೇಳ್ಬೇಕ ಒಂಚೂರು.
ಅಯ್ಯೋ ಅಯ್ಯೋ, ಏನಾಯ್ತಲ ಏನಾಯ್ತಲ ಸುಂದರ, ಎದಕ್ಕೆ ಹಿಂಗೆ ಗಾಬರಿಯಿಂದ ಎದ್ದೇಳಿಸ್ತಿ? ನನ್ಗೊಂಥರ ಗಾಬರಿ ಆಗ್ಬಿಡ್ತು. ಏನಾಯ್ತಲ ಏನಾಯ್ತಲ ನಿಂಗ?
ಅವ್ವ ಯವ್ವ ಪುರೋಹಿಣಿ ಹೊರಗೆಲ್ಲೂ ಇಲ್ಲವ್ವ, ಎದ್ದೆಲ್ಲ ಹೋಗ್ಬಿಟ್ಟವಳವ್ವ. ಅವ್ವ ನಾನು ಅಷ್ಟೊಂದು ಪಾಪಿನವ್ವ, ನಾನು ಅಷ್ಟೊಂದು ಬೇಜಾರು ಮಾಡಿನವ್ವ, ಆಕೀಗ ಹೋಗ್ಬಿಟ್ಟವಳವ್ವ, ಇಲ್ಲ ಕಣವ್ವ. ಅವ್ವ ಅವ್ವ ಪುರೋಹಿಣಿ ಎಲ್ಲೋದ್ಲವ್ವ?
ಅಯ್ಯಯ್ಯೋ, ಪುರೋಹಿಣಿ ತಲೆಗೆ ಏಟು ಬಿದ್ದಿತ್ತಲ್ಲ. ಅವರು ಮೊದಲೇ ಹೇಳಿದ್ರು ತಲೆಗೆ ಏಟು ಬಿದ್ರೆ ಅವಳು ಪುರೋಹಿತ ಆಗ್ಬಿಡ್ತಾನ ಅಂತೇಳಿ. ಅಯ್ಯೋ, ನಾಟಿ ಔಷಧಿ ಕೆಲಸ ಮಾಡಿಲ್ಲ, ಬುಟ್ಟೋಗ್ಬಿಟ್ನಾ ಅವಯ್ಯ. ಅಯ್ಯೋ, ನನ್ನ ಮಗನ ಜೀವನ ಇನ್ನು.
ಯವ್ವ ಯವ್ವ ನನ್ನ ಪಾಪಿನ ಹೇಳಂಗೆ, ಎದಕ್ಕೆ ಹಿಂಗೆ ಆ ಕಡೆ ತಿರ್ಕೊಂಡು ಒಬ್ಬೊಬ್ಳೆ ಮಾತಾಡಕತ್ತಿ? ಪುರೋಹಿಣಿ ಎಲ್ಲೋದ್ಲವ್ವ? ನಂಗೆ ಪುರೋಹಿಣಿ ಬೇಕವ್ವ, ನನ್ ಪುರೋಹಿಣಿ ಇಲ್ಲ ಅಂದ್ರೆ ನಾ ಬದುಕಲ್ಲವ್ವ, ನಂಗೆ ಪುರೋಹಿಣಿ ಬೇಕು, ಪುರೋಹಿಣಿ ಪುರೋಹಿಣಿ.
ಅಯ್ಯೋ ಇಲ್ಲ ಕಣ್ಮಗನ, ನಿನ್ನ ಯಾರಪ್ಪ ಪಾಪಿ ಅಂದವ್ರು, ಯಾರಪ್ಪ ನಿನ್ನಂದವ್ರು? ಅಯ್ಯೋ, ನಿನ್ನ ನನ್ನ ಮುದ್ದಿನ ಮಗ ಕಣಪ್ಪ, ಹಂಗೆಲ್ಲ ಅನ್ಕೊಂಬಾರ್ದು ನೀನ್ ನೀನೆ. ಅಯ್ಯೋ ಏನಾಯ್ತಪ್ಪ, ಯೋಚನೆ ಮಾಡ್ಬೇಡ, ಸುಮ್ಮನಿರಪ್ಪ, ಎಲ್ಲ ಸರಿ ಹೋಗುತ್ತೆ.
ಹ್ಮ್, ಯವ್ವ ನಂಗೆ ಪುರೋಹಿಣಿ ಬೇಕವ್ವ.
ಲೋ ಪಾಪ, ಅಳ್ಬೇಡಕಲ್ಲ ಅಳ್ಬೇಡಕಲ್ಲ, ಲಕ್ಷ್ಮಿ ಫೋನ್ ಹಚ್ಲ ಬರ್ಲಿ, ಅದೇನಾಯ್ತು ನೋಡಮ್ಮ, ಫೋನ್ ಹಚ್ಲ ಫೋನ್ ಹಚ್ಲ ಮೊದಲು.
ಹ್ಞೂ ಕಣವ ಹ್ಞೂ ಕಣವ, ಅತ್ತೆ ಫೋನ್ ಹಚ್ತೀನಿ, ಅತ್ತೆ ಬರ್ಲಿ. ನಂಗೆ ನನ್ನ ಏನ್ರು ಬೇಕು, ನನ್ನ ಏನ್ರು ಇಲ್ಲ ಅಂದ್ರೆ ನಾ ಸತ್ತೋಗ್ಬಿಡ್ತೀನಿ ಕಣವ, ನಂಗೆ ಬೇಕು ಕಣವ ಅವಳು. ಯವ್ವ ಯವ್ವ ನನ್ ಒಂದೇ ಒಂದು ಮಾತು ಬೈದಿತ್ತ ಹೋಗಿ ಅಲ್ಲಿ ಬಿತ್ತವಳೆ ಕಣವ, ನಂಗೆ ಬೇಕು ಪುರೋಹಿಣಿ.
ಲೋ ಪಾಪ ಪಾಪ, ಕೊರು ಬಡಕಲ್ಲ ಕೊರು ಬಡಕಲ್ಲ, ಫೋನ್ ಹಚ್ಲ ಫೋನ್ ಹಚ್ಲ, ಫಸ್ಟು ಫಸ್ಟು ಲಕ್ಷ್ಮಿಗೆ ಫೋನ್ ಹಚ್ಚು, ಫೋನ್ ಹಚ್ಚು ಪಾಪ.
ಯವ್ವ ಪುರೋಹಿಣಿ ಎಲ್ಲೋದ್ಲ ಹೇಳವ, ನಾನು ಹೊರ್ಗೆಲ್ಲ ಹುಡುಕ್ತಕವ, ಎಲ್ಲೂ ಇಲ್ಲ ಆಕಿ. ಯವ್ವ ಪುರೋಹಿಣಿ.
ಏ ಬೇವರ್ಸಿ, ಫಸ್ಟು ಲಕ್ಷ್ಮಿ ಫೋನ್ ಹಚ್ಚು, ಏನು ಅನ್ನೋದು ಹೇಳ್ತಾಳ. ಅಯ್ಯೋ ನೀನೊಳೆ
ಅಲ್ಲ ಕಡೆಗೆ ಅಟ್ಟಿಲಿದ್ದವಳು ಇಲ್ಲ ಅಂದ್ರೆ ನಾ ಹುಡುಕ್ಬೇಕು, ಅತ್ತೆ ಫೋನ್ ಹಚ್ಚಿ ಇಷ್ಟೊತ್ತಿಗೆ ಬರಲ್ಲ, ಇನ್ನೊಂದು ಟೈಮಲ್ಲಿ ಇರೋ ಬಳ್ದಿರ್ತೀನಿ, ಅದಕ್ಕೆ ಹಿಂಗೆ ರೇಗ್ತಿ?
ಬೊಡ್ಡ ಇದನ್ನೇ ಮಾಡೋದೆಲ್ಲ ಮಾಡ್ಬಿಡೋದಂತೆ, ಇವಾಗ ನನ್ನ ಮೇಲೆ ರೇಗದು. ಆ ಹುಡುಗಿನ ಹೆಂಗ ಮಾತಾಡ್ದೆ, ಹೆಂಗ್ ಬಿಟ್ಲು? ಅಯ್ಯೋ ಅಲ್ಕಟ್ಟ ಮಗ, ಸೂಳೆ ಮಗನ ನೀನು. ಹಾ ಇವಾಗ ಪುರೋಹಿಣಿ ಪುರೋಹಿಣಿ ಅಂತೆ. ಹಾ ಇನ್ನೊಬ್ಳ ಜೊತೆ ಹೋಗ್ಬೇಕಾರೆ ನಂಗೆ ಬೇಕಾಗಿಲ್ಲ ಅಂದಂತೆ. ಅವೇನು ದುಕ್ಕುಡ್ಸ್ಕ ದುಕ್ಕುಡ್ಸ್ಕೊಳ್ಬೇಕಾರೆ ಗೊತ್ತಾಗಿಕ್ಕಿಲ್ಲ ನಿಂಗ?
ಯವ್ವ ನಂದು ತಪ್ಪೈತೆ, ಮಾಡಕ್ಕಿಲ್ಲ ಹಿಂಗೆ. ನಂಗೆ ಪುರೋಹಿಣಿ ಬೇಕು, ನನ್ನ ಜೊತೆ ಕತ್ತೆ ಹಾಲು ಮಾರಕ್ ಬರ್ತಿದ್ಲ ಆಕಿ, ನಂಗೆ ಬೇಕು.
ನಂಗೆ ಕರ್ಮ, ಫಸ್ಟು ಲಕ್ಷ್ಮಿಗ ಫೋನ್ ಹಚ್ಚ ಅಂತ ಅಂದಿದ್ದು ನಿಂಗ.
ಬ್ಯಾಡ ಹಿಂಗೆ ಇಟ್ಟೊತ್ತಿಗೆ ಆಮೇಲೆ ಮಾಡು ಮೈರು, ದಡ್ಡಿಗೆನಾರು ಹೋಗೋಳ, ಒಂದ್ ಹತ್ತು ನಿಮಿಷ ನೋಡಮ್ಮ, ಒಂದ್ ತಾಸು ಕಾಣಕತ್ತಿಲ್ಲವ, ನಂಗೆ ಭಯ ಆಯ್ತೈತಿ.
ಇವನೇನಪ್ಪ ಕಾಣಿಸ್ತಿಲ್ಲ ಅಂದಕ್ಕೆ ಹಿಂಗೆ ಏನಾರು ಕೂಗಾಡ್ತಾವನೆ. ಅಕಸ್ಮಾತ್ ನಿಜ ಪುರೋಹಿತ ಆಗಿ ಹೋಗ್ಬಿಟ್ಟಿದ್ರೆ ಅವ್ವೋ ನನ್ನ ಮಗ ನನ್ಗಿಲ್ಲೋ. ಅಯ್ಯೋ ಭಗವಂತ, ಪುರೋಹಿಣಿ ಹುಡುಗ ಆಗದೆ ಇರ್ಲಪ್ಪ.
ಯವ್ವ ಯವ್ವ ಆಟೋತಿಂದ ಆ ಕಡೆ ತಿರ್ಕೊಂಡು ಏನೇನೋ ಮಾತಾಡ್ತಿದ್ದೆ, ಏನು ಹೇಳಂಗೆ? ಪುರೋಹಿಣಿ ಬೇಕೆಂಗೆ ನಂಗೆ ಬೇಕು ಪುರೋಹಿಣಿ.
ಲೋ ಪಾಪ ಪಾಪ, ಕೊರಗ್ಬೇಡ ಕೊರಗ್ಬೇಡ, ಸುಮ್ಮನಿರು. ಲಕ್ಷ್ಮಿ ಬತ್ತಳ, ಲಕ್ಷ್ಮಿ ಅಂದಾಳ, ಹಾ ನಾನು ಏನಾರು ಒಂದು ದಾರಿ ಮಾಡ್ತೀನಿ ಅಂತೇಳಿ. ಸುಮ್ಮನೆ ಇರ್ಲ, ಅಳ್ಬೇಡಕಲ್ಲ ಅಳ್ಬೇಡಕಲ್ಲ.
ಯವ್ವ ಪುರೋಹಿಣಿ ಕಣವ್ವ ಪುರೋಹಿಣಿ, ನಾನು ಹೊರಕ್ಕೆಲ್ಲ ಹೋಗಿ ನೋಡ್ ಬಂದಕವ್ವ, ಆಕಿ ಇಲ್ಲ. ಪುರೋಹಿಣಿ ಎಲ್ಲೋಗ್ಬಿಟ್ಲವ್ವ?
ಅಯ್ಯೋ ಇವನ್ ಕೊರಗ್ತಿರೋದು ನೋಡಿದ್ರ ನನ್ಗ ಒಂಥರ ಆಯ್ತೈತಲ್ಲಪ್ಪೋ. ಬತ್ತಳೆ ಸುಮ್ಮನಿರ್ಲ ಸುಂದ್ರ, ಎದಕ್ಲ ಒಂದೇ ಕಾಲ್ ಮೇಲೆ ನಿಂತವ್ ನಂಗೆ ಆಡ್ತಿ? ಹಾ ಒಳ್ಳೆ ಆರು ತಿಂಗಳು ಮೂರು ತಿಂಗಳು ಕೊಡ್ತಾ ನಂಗೆ ಆಡ್ತೀಯಲ್ಲ, ಬರ್ತಾಳೆ ಸುಮ್ಮನಿರು.
ಯವ್ವೋ ನಂಗೆ ಪುರೋಹಿಣಿ ಬೇಕು. ಪುರೋಹಿಣಿ ಪುರೋಹಿಣಿ, ನೀನ್ ನನ್ನೋಳು, ನೀನ್ ನನ್ ಬಿಟ್ಟೋಬೇಡ, ನೀನ್ ನಂಗೆ ಬೇಕು. ಓ ನನ್ನ ಹೆಂಡ್ರು, ಯವ್ವೋ ಎಲ್ಲೋದ್ಲ ಕಾಣಲ್ಲವ್ವ ನನ್ನ ಹೆಂಡ್ರು.
ಪುರೋಹಿಣಿ.
ನನ್ ಗಂಡ ಇವತ್ತಿಗೋಗಿ ಒಂದು ಮುಕ್ಕಲ್ ಎರಡು ತಿಂಗಳಾಯ್ತಾ ಬಂತು. ಅಂದ್ರು ಎಲ್ಲಾರು ಒಂದ್ ತಿಂಗಳಿಗೆ ಬತ್ತನ ನಿನ್ ಗಂಡ ಸುಮ್ನಿರು ಅಂತೇಳಿ. ಎರಡು ತಿಂಗಳಾಯ್ತು, ಇನ್ನ ಗೊತ್ತಿಲ್ಲ. ಹಟ್ಟಿ ಒಳಕ್ ಹೋದ್ರ ಮಲ್ಕಂಡ್ರ ಕವು ಹೋಗ್ತಂಗ ಆಗುತ್ತಾ? ಬೆಳಗಿನ ಜಾವ ಆರೂವರೆ ಆಯ್ತು. ನನ್ ಗಂಡ ಇದ್ದಿದ್ರ ಕೌಸಲ್ಯ ಸುಪ್ರಜಾ ಪೂರ್ವ ಚಂದ್ರ ಪ್ರಭಾ ಬತ್ತತೆ ಅನ್ಕ ಮಂಬಿಡುವ. ಇವಾಗ ನೋಡು, ನಾನೊಬ್ಳೇ ಹೊರಗ್ ಕುತ್ಕೊಬೇಕು. ಅಯ್ಯೋ ಪುರೋಹಿತ, ನಿಂಗೇನ ಹಿಂಗಾಗ್ಬಿಡ್ತು?
ಪಾಪ ನನ್ನ ಹೆಂಡ್ರು ಅಳ್ಕಂತ ಕುಂತವಳೆ. ನಾನು ಹೆಣ್ಣಾಗಿ ಈ ಥರ ಬಟ್ಟೆ ಹಾಕಂದ್ರದ್ ನೋಡಿ ಎಷ್ಟು ಕೊರ್ಗೋಳೋ ಏನೋ. ಎಷ್ಟು ದಿನ ಆಯ್ತು ನನ್ನ ಹೆಂಡ್ರುನೇ ಕೇಳಮ್ಮ. ಲೇ ಪ್ರತಿಭಾ, ಪ್ರತಿಭಾ.
ನೀನು ನಮ್ಮ ಮನೆ ಮುಂದೆ ಬರ್ಬೇಡ, ಬರ್ಬೇಡ ಕಣೆ. ಹೆಣ್ಣಾಗಿತ್ಕೊಂಡ್ ಬರ್ಬೇಡ. ನೀನ್ ನನ್ ಗಂಡ ಆಗಿದ್ರ ಮಾತ್ರ ಅಟ್ಟಿಗೆ ಬಾ, ಇಲ್ಲ ಅಂದ್ರೆ ಬರ್ಬೇಡ ಅಂತ ಹೇಳಿ ಅವತ್ತೆ ಬೈತ್ ಕಳ್ಸಿಲ್ಲ ನಿಂಗ. ಹೋಗ್ತಿರು ಅಂತ ಹೇಳಿದ್ದು. ಮನೆ ಬಿಟ್ಟು ಹೋಗ್ಬಿಡು ಅಷ್ಟೇ, ನಂಗೆ ಜಾಸ್ತಿ ಮಾತ್ ಬೇಕಾಗಿಲ್ಲ, ಹೋಗು.
ಏಯ್ ಏಯ್ ಮುಚ್ಚೆ ಬಾಯಿ. ಓ ಅಲ್ಲಿ ಕಿರ್ಕೊಂಡು ಕುಣ್ಕೊಂಡು ಹೇಳ್ತಾಳ. ಓ ನಾನ್ಯಾಕೆ ಹೆಣ್ಣಲ್ಲಿ ಯಾವ ಲೌಡಿ ಮುಂಡೆ ಈ ಥರ ಬಟ್ಟೆ ಹಾಕ್ಸಿದ್ ನನ್ಗ? ಹಾಂ, ಯಾವ ರೇಟಲ್ಲಿ ಇರ್ಸಿದ್ದೆ ನನ್ನ? ಅಯ್ಯ ಬೋಡಾತದೆ ನೀನು. ನನ್ನ ಯಾರೇ ಮದುವೆ ಆಗಿದ್ರು ಬಿಟ್ಟಿದ್ರು ನಾನ್ಯಾಕೆ ಸುಂದರ ಮನೆ ಆಗಿದ್ದೆ? ಈ ಥರ ಬಟ್ಟೆ ಗಿಟ್ಟೆ ಎಲ್ಲ ಹಾಕಂದು ನನ್ಗೆ ಏನಾಗಿದೆ? ಈ ಥರ ಬಟ್ಟೆ ಹಾಕ್ಸಿ ತಮಾಷೆ ಮಾಡ್ತಿದ್ದೀನಿ. ನೀನೇ ಮಾಡಿರೋದು, ನೀನೇ ಮಾಡಿರೋದು. ಗಂಡನ್ನ ಮನೆಯಾಗ ಇಟ್ಕೊಳ್ಳೋದು ನೋಡಿನಿ, ಅದ್ಯಾಕೆ ಸುಂದರ ಮನೆ ಕಳ್ಸಿದೆ ನನ್ನ? ಈ ಥರ ಎಲ್ಲ ಬಟ್ಟೆ ಹಾಕ್ಸಿ ಏನಾಗೈತಿ ನನಗೆ?
ಅಲ್ಲ, ನನ್ ಗಂಡ ಬದ್ಲಾಗ್ ಬಂದವನ. ಫಸ್ಟ್ ಕೇಳ್ಬಿಡ್ತೀನಿ ಇರಪ್ಪ. ರೀ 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 ರೀ, ನಿಜ ಹೇಳು, ನಿಜ ಹೇಳು, ನೀನ್ ನನ್ ಗಂಡ ತಾನೇ?
ಹಾ, ನಿಮ್ಮಜ್ಜಿ ಪಿಂಡ. ನಿನ್ ಗಂಡ ಅಲ್ದೆ ಮತ್ತೆ ಗಂಡ ನಾನು? ಏನೇ ಕೇಳ್ತಿದ್ದೆ ಅಲ್ಕಟ್ಲೌಡಿ ನೀನು? ನಾನು ಪುರೋಹಿತ. ಓ ಇದೇ ನಿಂಗೆ ಕೇಳ್ತಿದ್ದಿ?
ರೀ ರೀ, ನೀನು ನೀನು ಪುರೋಹಿಣಿ ಅಲ್ಲ, ಪುರೋಹಿಣಿ ತಾನೇ?
ಏ ಏ ಉಚ್ಚಮಲ್ಲಿ, ನಾನೇ ಪುರಾಣಿ? ನಾನು ಪುರೋಹಿತ ಕಣೆ. ನಂಗೆ ಯಾರ ಪುರೋಹಿಣಿ ಅಂತ ಹೆಸರಿಟ್ಟಿರೋರು? ಯಾವ ಲೌಡಿ ಮಂಡನೆ ಇಟ್ಟಾರು? ಅಲ್ಲ ಕಣೆ, ಗಂಡಾಗ ಬಂದೀನಿ. ಹಾಂ, ಇದೇನೆ ನನ್ಗೆ ಇಷ್ಟು ದಿನ ಏನಾಯ್ತು ಬಿಡ್ತು ಅಂತ ಗೊತ್ತಿಲ್ಲ. ನಾನು ಎಷ್ಟು ದಿನ ಇದ್ನೆ? ನೆನ್ನೆ ಎಲ್ಲೋ ಅಲ್ಲಿ ಇದ್ರ ಹತ್ರಕ್ಕೆ ಯಾರೋ ಬಂದಿದ್ದು ಗ್ಯಾಪ್ನ. ಹ್ಞೂ, ಜಯಮ್ಮ ಬಂದಿದ್ಲು. ಜಯಮ್ಮ ಬಂದು ಹೋಗಿದ್ದಷ್ಟೇ. ಅದಾದ್ಮ್ಯಾಗ ನಂಗೆ ಏನು ನಡೆದೈತಿ ಅನ್ನೋದು ಗೊತ್ತಾಗ್ತಿಲ್ಲ, ನೆನ್ಪಗ ಬರಕತ್ತಿಲ್ಲ. ಅದೇನಾಯ್ತಾ ಬಿಡ್ತು ಒಂದು ಗೊತ್ತಾಗತ್ತಿಲ್ಲ ನನ್ಗೆ. ಹೇಳ್ಬಿಡು ಏನಾಗೈತಿ ನನ್ಗೆ. ಯಾರು ಇಂಥವೆಲ್ಲ ತಲೆ ಕೆಡ್ಸಿರೋರು ಬಿಟ್ಟಿರೋರು? ನನಗೆ ನಾನು ಯಾಕಿಂತ ಬಟ್ಟೆ ಹಾಕೊಂಡಿನಿ? ನಿನ್ಗೆ ಅರಿವಿಲ್ಲೇನಾ? ನಿನ್ ಗಂಡಂಗ ಇಂಥ ಬಟ್ಟೆ ಹಾಕ್ಸಿಯಲ್ಲ ಲೌಡಿ ನೀನು.
ಅಲ್ಲ ಕಣೆ, ನೀನ್ ಯಾಕೆ ನನ್ ಮೇಲೆ ರೇಗ್ತಿ? ಹಾ, ಇದೇ ಸೀರೆ ಉಟ್ಕೊಂಡ್ ನಿಂತಿ. ಈಗ ತಾನೇ ನನ್ ಪುರೋಹಿಣಿ ಎಲ್ಲ ಪೂಜಾರಿ ಅಂತ. ಅದ ಹೆಂಗ ನಂಬುದು ನಿನ್ನ? ಅದ್ ಯಾವಾಗ ಪುರೋಹಿಣಿ ಐತೆ, ಅದ್ ಯಾವಾಗ ಪೂಜಾರಿ ಐತೆ, ನಂಗೇನ್ ಗೊತ್ತು? ಈ ಬಟ್ಟೆ ನೋಡ್ ಅಂದಪ್ಪ ನಾನು.
ಫಸ್ಟು ಈ ಬಟ್ಟೆಯ ಸ್ನಾನ ಬಿಚ್ಚಾಕಿ ಒಗೆದು ನಾನು ಬಟ್ಟೆ ಹಾಕೊಂಬತ್ತೀನಿ ಇರು. ಫಸ್ಟು ಸ್ನಾನ ಮಾಡ್ಕೊಂಬತ್ತೀನಿ ನಾನು. ನಂಗಂತೂ ಈ ಬಟ್ಟೆ ಅಯ್ಯಯ್ಯಯ್ಯೋ, ನಾನು ಹಿಂಗಿದ್ದ ನಂಗೆ ಆಗೈತಿ. ಬಂದೆ ಬಂದೆ ಇರು.
ಅಲ್ಲ, ಇದೆಲ್ಲ ತಿಟ್ವಲ್ವ ಕನ್ಸ ನನ್ಸ? ಇವಯ್ಯ ದಿಟ್ಟ ನನ್ನ ಮಟ್ಟಿಗೆ ಬಂದಾನ. ನಂಗ ಅನುಮಾನ ಬರಕತೈತಿ. ಫಸ್ಟ್ ಹೊರಕ್ ಬರ್ಲಿ. ಅಯ್ಯೋ, ಇವಯ್ಯ ನಿಜ ಬಂದಾನ? ನಂಗೇನಾರು ಕನ್ಸಿಡ್ದೈತಾ? ಏ ಲಕ್ಷ್ಮಕ, ಲಕ್ಷ್ಮಕ, ಎಲ್ಗೋಯ್ತಿದಿ? ಈಕಿ ಜೊತೆ ಹೇಳಿದ್ರೆ ಬೇಜಾರೈತಾಳ. ಆಕೆ ಗಂಡಂಗೆ ತಲೆಗೆ ಏಟು ಬಿದ್ದಿರೋದು. ಸುಮ್ಕ ಇರೋದೇ ಒಳ್ಳೇದು. ಏ ಪ್ರಮೀಳಾ, ಒಂಚೂರು ತಲೆನೋಯ್ತಿತ್ತು, ಅದಕ್ಕೆ ಹಿಂಗ್ ಬಂದಿ ಕಣ. ನೀನೇ ನಿಂಗ್ ನಕ್ಕಂತ ನಿಂತಿ. ಅಕೋ ಅಕೋ, ಸರಿಯಾದ ಸಮಯಕ್ಕ ಬಂದಿ ನೋಡು. ನನ್ಗಂತೂ ಇವತ್ತು ಬಲೇ ಖುಷಿ ಆಗ್ಬಿಡ್ತೈತಿ. ಯವ್ವ ತಾಯಿ, ಇಷ್ಟೊಂದು ಕುಡಿತಿದ್ಯಲ್ಲ, ಏನೈತೆ?
ಯಾಕೋ ಯಾಕೋ ಈಗ ಏನಾರು ನಾನು ಹೇಳ್ಬಿಟ್ರ ಫುಲ್ ಖುಷಿ ಕುಂಡಾಡ್ಬಿಡ್ತಿ ಕಣಕೋ. ನನ್ ಜೀವನ ಸರಿ ಇಲ್ವಲಿ, ನನ್ ಜೀವನ ಸರಿ ಹೋಲಿ ಅಂತಿತ್ತಲ್ಲ, ಸರಿ ಹೋಯ್ತೈತಕ್ಕೋ. ಅಲ್ಲ, ಈಕಿ ಏನಪ್ಪ ನನ್ ಜೀವನ ಸರಿ ಹೋಯ್ತೈತೆ ಅಂತವಳ? ಪುರೋಹಿಣಿನ ಸುಂದ್ರಂಗ ಬಿಟ್ಬಿಟ್ಟು ಈಕಿ ಬೇರೆ ಮದುವೆ ಆಯ್ತವಳ? ಫಸ್ಟ್ ಕೇಳಮ್ಮ ಇರು. ಲೇ ಅಲ್ಲ ಕಣೆ, ನಿನ್ ಗಂಡ ಇನ್ನ ಬದುಕೋನ, ನಿನ್ ಕಣ್ಣೆದ್ರಿಗೆ ಇನ್ನೊಬ್ಬನ ಜೊತೆ ಹೆಣ್ಣಾಗಿ ಓಡಾಡ್ತಾವನ, ನೀನು ನನ್ನ ಜೀವನ ಸರಿ ಹೋಯ್ತು ಅಂತಿ? ಯಾವನ್ನಾರು ಮಡಿಕಂದಿಯ ಮದ್ಗಿದ್ವೆ ಆಯ್ತಿದೆ ಹೆಂಗೆ? ಅಯ್ಯೋ ಲಕ್ಷ್ಮಕ್ಕ, ನೀನೇ ನಿಂತ ಬುದ್ಧಿ ಕಲ್ತೀಯ? ನಾನೇನಾರು ಹಂಗ್ ಮಾಡ್ಕೊಂಡ್ರೆ ನನ್ ಗಂಡ ಬಿಟ್ಟಾನ? ಹಾ, ನನ್ ಗಂಡ ನನ್ಗೆಲ್ಲ ಅನ್ಕೊಂಡು ಬದುಕ್ತಿರೋಳ್ ನಾನು. ಹಾ, ನನ್ಗೇನಂತ ಬುದ್ಧಿ ತೇವಲಿಲ್ಲ ಕಣ. ಹಾ, ನನ್ ಗಂಡ ಹಟ್ಟಿಗೆ ಬಂದಾನ, ಅದನ್ನ ಹೇಳಕ ನಾನು ಹೇಳಿದ್ದು. ಆಹಾ. ಅಯ್ಯಯ್ಯಯ್ಯೋ, ಪುರೋಹಿಣಿ ಪುರೋಹಿತ ಬಿಟ್ಟ ಹಂಗಾರ್ ನನ್ ಚೂರಿ. ಅಯ್ಯಯ್ಯೋ, ನನ್ ಗಂಡ ಚೂರಿನೇ ಒದ್ದಿರೋದು. ಓ, ಇವತ್ತ ಅವನ್ ತಿಥಿ. ಇದ್ಯಾಕಕ್ಕ ಹಿಂಗ ಶಾಖಾಕ್ ಹೇಳ್ತಿದ್ದಿ, ಮಾತಾಡ್ತಿದ್ದಿ ಆ ಕಡೆ ತಿರ್ಕೊಂಡು? ನನ್ ಗಂಡ ಮದುವೆ ಗಂಡ ಬರ್ತಿತ್ತ, ಎದಕ್ಕೆ ಹಿಂಗ್ ನೋಡ್ತಿದ್ದಿ? ನಿನ್ಗ ಸುಂದರಂಗ್ ಪರವಾಗ ನ್ಯಾಯ ತಕ್ಕ ಆಗದೆ ಇದ್ರು ಚಿಂತಿಲ್ಲ ಅಂತಿದ್ದೆ. ಅಯ್ಯೋ ಅಯ್ಯೋ, ನಾನು ಅಂಗಲ ಕಡೆ ಅಂಗಲ ಕಡೆ ನಾನೇನೋ ಬೇರೆಯವರು ಯೋಚನೆ ಮಾಡ್ತಿದ್ದೆ ಅಷ್ಟೇ. ಅಯ್ಯೋ, ನಿನ್ ಜೀವನ ಚೆನ್ನಾಗಿಲ್ದೆ ಒಲಿ ಅಂತ ನಾನು ಯಾವ ತರ ಅಂತೀನಿ? ನಾನೇ ಅಲ್ವೇನೆ ಹೇಳಿದ್ದು, ಅಲ್ಲಿ ಇದ್ರ ಹತ್ರ ನಾಟಿ ಔಷಧಿ ಹತ್ರ ಕೊಡ್ಸೆ, ಒಂದ್ ಎರಡು ತಿಂಗಳು ಸರಿ ಹೋಯ್ತ ನಿನ್ ಗಂಡ ಅಂತೇಳಿ. ಹಂಗೇನಾರು ಇಲ್ಲ ಅಂದ್ರೆ ನಾನು ಹಂಗ್ ಮಾಡ್ತಿದ್ದೇನೆ, ನೀನೇಕೆ ಒಳ್ಳೆ ಹಿಂಗಾಡ್ತಿ? ಅಲ್ಲ, ಮಾತಾಗೇನೋ ಬತ್ತೈತಿ, ಅದ್ರ ಮನ್ಸಿಂದ ಬರಕತ್ತಿಲ್ಲ ಮಾತು ಅನ್ನಂಗೈತಿ. ಹೆಂಗವ ಬರುತ್ತೆ ಮನ್ಸಿಂದ ಮಾತು? ನನ್ ಗಣ್ಣೇ ನಿನ್ ಗಂಡಂಗ ಒದ್ದಂಗ್ ಮಾಡಿದ್ದು. ಈಗೇನಾರು ನನ್ ಚೂರಿ ಚಿಕ್ಕ ಮೊದ್ಲೇ ಕಾಲೇಟ್ ಮಾಡ್ಕೊಂಡು ಒಂದ್ ಹತ್ ಒಂದು ವಾರ ಆಯ್ತಾ ಬಂತು, ಒಂದ್ ಒಂಬತ್ತು ದಿನ ಹತ್ತು ದಿನ ಆಯ್ತು. ಈಗೇನಾರು ನಿನ್ ಗಂಡ ಬಂದ ಅಂದ್ರ ಅಯ್ಯಯ್ಯೋ ನನ್ ಕತೆ ಅಷ್ಟೇ. ಆದ್ರೂ ನೀನ್ ಏನಾರು ಅನ್ಕ ಲಕ್ಷ್ಮಕ್ಕ, ನಂಗಂತೂ ನನ್ ಗಂಡ ಬಂದ್ಬಿಟ್ರದು ಬಾಳ ಖುಷಿ ಆಗ್ಬಿಡ್ತು ನೋಡು.
ಓ ಲಕ್ಷ್ಮಕಯ್ಯ, ಚಂದಿದ್ಯಾ ನೋಡು. ಬೆಳ್ ಬೆಳಗ್ಗೆನೆ ಲಕ್ಷ್ಮೀ ದರ್ಶನನೇ ಆಗ್ಬಿಡ್ತು. ಚೂರಿ ಹೆಂಗವನ?
ಅಯ್ಯೋ ಅಯ್ಯೋ ಅಯ್ಯೋ, ನನ್ ಗಂಡ ಬಂದ್ಬಿಟ್ಟು ನನ್ ಗಂಡ ಬಂದ್ಬಿಟ್ಟು ನನ್ಗಂತೂ ಬಲೇ ಖುಷಿ ಆಗ್ಬಿಡ್ತು. ರೀ, ನಿಂಗ್ ಗಡ್ಡಿತಿಲ್ಲಲ್ಲ, ಅದಂಗ ಅಂಟಿಸ್ಕೊಂಬಂದಿ?
ಏ ಸುಮ್ಮನೆ ಕುಂತ್ಕಳೆ ನೀನೊಬ್ಳು, ಈ ಟೈಮಾಗಿದ್ ಬೇಕೇ? ಹೆಂಗೋ ಕಪ್ಪಳ್ಕೊಂಡ್ ಬಂದೀನಿ, ಕಪ್ಪಳ್ಕೊಂಡು ಮೇಲೊಂಚೂರು ಅಂಟಿಸ್ಕೊಂಡ್ ಬಂದೀನಿ, ಏನೋ ಮುಚ್ಕೊಂಡ್ ಕೂತ್ರು.
ನನ್ ಗಂಡ ಹುಷಾರಾದ, ನನ್ ಗಂಡ ಹುಷಾರಾದ, ನಮ್ಮನೆಗ್ ಬಂದ. ಪೂಜಾರಿ ಹೆಂಡ್ತಿ ಪ್ರಮೀಳ, ಪೂಜಾರಿ ಹೆಂಡ್ತಿ ಪ್ರಮೀಳ. ಚಂದ ಐತಲ್ಲ ಲಕ್ಷ್ಮಕ್ಕ? ಅಯ್ಯೋ, ನನ್ ಗಂಡ ಇಲ್ದೆ ಮನೆಯೆಲ್ಲ ಬಿಕೋ ಅನಿಸ್ತಿತ್ತು ಒಂದೂವರೆ ತಿಂಗಳು. ಅಯ್ಯಯ್ಯೋ, ಒಂದು ಮುಕ್ಕಾಲ್ ತಿಂಗಳು ಆಗ್ಬಿಡ್ತಲ್ಲ ಲಕ್ಷ್ಮಕ್ಕ. ನನ್ ಗಂಡ ಬಂದಿದ್ದು ಬಲೇ ಖುಷಿ ಆಗ್ಬಿಡ್ತು ನೋಡು. ಜೀವನ ಅನ್ನೋದೇ ಈಗಲ್ಲ, ಒಬ್ರಿಗೆ ಖುಷಿ ಆದ್ರೆ ಒಬ್ರಿಗೆ ನೋವು. ಒಂದನ್ ಪಡ್ಕೊಂತಿದ್ದಾರೆ ಅಂತ ಖುಷಿ ಆದ್ರೆ ಒಬ್ರಿಗೆ ಕಳ್ಕೊಂತಿದೀವಿ ಅಂತ ನೋವಿರುತ್ತೆ. ಜೀವನನೇ ಹೀಗೆ, ಒಂದ್ ಪಡ್ಕೊಂಡ್ರೆ ಒಂದ್ ಕಳ್ಕೊಳ್ಳೇಬೇಕು. ಕಳ್ಕೊಳ್ಳೋದ್ರ ಬಗ್ಗೆ ಎಲ್ಲಿಗೆ ಬಿಟ್ಟು ಪಡ್ಕೊಂಡಿರೋದ್ರ ಬಗ್ಗೆ ಖುಷಿ ಪಡೋದೇ ಒಳ್ಳೇದು. ನನಗಂತೂ ಸುಂದರಂದೇ ಯೋಚನೆ ಐತೈತಿ. ಅಯ್ಯೋ, ಆ ವೈದ್ಯ ಎಷ್ಟು ಬಿದ್ದು ಒದ್ದಾಡ್ತಾನೋ, ಇದಕ್ಕೇನಾರು ಒಂದು ಸೊಲ್ಯೂಷನ್ ಕಂಡುಹಿಡಿಲೇಬೇಕು.
ಹೇಳಿನಲ್ಲ ಆಗ್ಲೇ, ಏನು ಮಾಡೋಕ್ಕಾಗಕ್ಕಿಲ್ಲ. ಅವರವ್ವ ಇವತ್ತು ಕೇಳೇ ಕೇಳ್ತಾಳೆ, ಏನಾರು ಮಾಡು ಲಕ್ಷ್ಮಿ, ಮಾಡು ಲಕ್ಷ್ಮಿ ಅಂತೇಳಿ. ಮಾಡಲೇಬೇಕು, ವಿಧಿ ಇಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.